ಕಾರ್ಯನಿರ್ವಹಣಾ ಶ್ರೇಷ್ಠತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನಗಳಿಸಿದ ಕಾಸರಗೋಡು ಜಿಲ್ಲಾ ಸಹಕಾರಿ ಆಸ್ಪತ್ರೆ ಕುಂಬಳೆ. ಕಾರ್ಯನಿರ್ವಹಣಾ ಶ್ರೇಷ್ಠತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನಗಳಿಸಿದ ಕಾಸರಗೋಡು ಜಿಲ್ಲಾ ಸಹಕಾರಿ ಆಸ್ಪತ್ರೆಯ ಕುಂಬಳೆ ಶಾಖೆ ಪೌರ ಸ್ವಾಗತ ಕಾರ್ಯಕ್ರಮ ನಡೆಯಿತು. ರಾಜ್ಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಖಾತೆ ಸಚಿವ ಒ ಆರ್ ಕೇಳು ಉದ್ಘಾಟಿಸಿದರು. ಮಂಜೇಶ್ವರ ಶಾಸಕ ಎ ಕೆ ಎಂ ಅಶ್ರಫ್ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮದಲ್ಲಿ ಕುಂಬಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಾಹಿರಾ ಯೂಸುಫ್, ಸಂಸದ ರಾಜ್ಮೋಹನ್ ಉಣ್ಣಿತಾನ್, ತ್ರಿಕರಿಪುರದ ಶಾಸಕ ಎಂ ರಾಜಗೋಪಾಲನ್, ಶಾಸಕ ಇ ಚಂದ್ರಶೇಖರನ್, ಸಿಎಚ್ ಕುಂಜಂಬು, ಎನ್ಎ ನೆಲ್ಲಿಕುನ್ನು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣನ್, ಪುತ್ತಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಡಿ ಸುಬ್ಬಣ್ಣ ಆಳ್ವ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜಮೀಲಾ ಸಿದ್ದಿಕ್, ರಘುರಾಮ್ ಚತ್ರಂಪಳ್ಳ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷದ ನಾಯಕರು, ಜನಪ್ರತಿನಿಧಿಗಳು ಮುಂತಾದವರು ಭಾಗವಹಿಸಿದ್ದರು. ಸಿಎ ಜುಬೈರ್ ಸ್ವಾಗತಿಸಿ ಕೆಎ ಸಂತೋಷ್ ಕುಮಾರ್ ವಂದಿಸಿದರು.
ജന്മം നൽകിയ കുമ്പളയിൽ തൊള്ളായിരത്തി എൺപത്തി എട്ടിൽ പിറവി കൊണ്ട് തൊണ്ണൂറോടുകൂടി ആരോഗ്യ മേഖലയിൽ മികച്ച അടയാളങ്ങൾ രേഖപ്പെടുത്തിക്കൊണ്ട് ജനങ്ങളുടെ പ്രിയപ്പെട്ട ജില്ലാ ആശുപത്രി എന്ന് വിളിക്കുന്ന നമ്മുടെ കുമ്പളയിലെ ഹോസ്പിറ്റലിന്റെ മുറ്റമിന്ന് രാഷ്ട്രീയത്തിന് അതീതമായി കൊടിയുടെ നിറം നോക്കാതെ തുളുനാടിന്റെ മണ്ണിന് ഒരു ബിഗ് സല്യൂട്ടോട് കൂടി ഈ ഹോസ്പിറ്റലിന് നൽകുന്ന സന്തോഷകരമായ ഒരു ചടങ്ങിനാണ് നമ്മൾ എല്ലാവരും സാക്ഷ്യം വഹിച്ചിരിക്കുന്നത്.